ಪಂಚಾಯತಿ ಮಾಜಿ ಸದಸ್ಯರು. ಇವತ್ತು ಏನು ಚುನಾವಣೆ ನಡೀತಾ ಇದೆ, ಇವತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆ ಏನು ಲೋಕಸಭಾ ಚುನಾವಣೆ ನಡೀತಾ ಇದೆ. ಆ ಚುನಾವಣೆಗೆ ಏನು ಆಕಾಂಕ್ಷಿಗಳಾಗಿ ಒಂದು ಕಡೆ ಮುದ್ದಹನುಮೇಗೌಡ, ಒಂದು ಕಡೆ ಸೋಮಣ್ಣ, ವಿ ಸೋಮಣ್ಣ ಅವರು ಸ್ಪರ್ಧೆ ಮಾಡಿದ್ದಾರೆ. ನಿಜವಾಗ್ಲೂ ಕೂಡ ವಿ ಸೋಮಣ್ಣ ಇಲ್ಲಿ ಬಂದು ಏನು ಯಾರು ಎತ್ತ ಅಂತ ಅವ್ರಿಗೆ ಅಡ್ರೆಸ್ ಇಲ್ಲ, ಅವ್ರಿಗೆ ಅಡ್ರೆಸ್ ಇಲ್ಲದ ಒಂದು ಕ್ಯಾಂಡಿಡೇಟ್ನ ಇಲ್ಲಿ ತಂದು ಯಾವುದೋ ಒಂದು ಕಾರಣ, ಕೆಲವೊಂದು ಕಾರಣಗಳಿಂದ ಬಿ ಜೆ ಪಿಯವರೇ ಸೋಲಿಸ್ಬೇಕು. ಯಡಿಯೂರಪ್ಪ ಹೇಳ್ತಾರೆ ಒಂದು ಕಡೆ ಸೋಮಣ್ಣ ಸೋಲ್ಸ್ಬೇಕಂತ, ಅವಲನ್ನೇ ಒಳಗಡೆ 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 ಎಲ್ಲ ಮಾಹಿತಿಗಳು ಮೆಸೇಜ್ಗಳು ಕೊಟ್ಟಿದ್ದಾರೆ. ಅವರು ಏನು ಚಾಮರಾಜಪೇಟೆ ಚ ಎಲ್ಲಿ ಪಾಪ ಒಬ್ಬ ಅಲ್ಲಿ ಒಬ್ಬ ಚಾಮರಾಜನಗರ ಸಾರಿ ಚಾಮರಾಜನಗರದಲ್ಲಿ ಸೋತು, ಮತ್ತೆ ಇಲ್ಲಿ ಅದೇ ರೀತಿ ವರ್ಣದಲ್ಲಿ ಕೂಡ ಸಿದ್ದರಾಮಯ್ಯ ವಿರುದ್ಧ ಸೋತು ಇಲ್ಲಿ ಮೂರನೇ ಬಾರಿಗೆ ಸೋಲೋದಕ್ಕೆ ಬಂದಿದ್ದಾರೆ. ಅವ್ರು ಸೋಲೋದು ಶತಸಿದ್ಧ. ಯಾಕಂತಂದ್ರೆ ಇವತ್ತು ಏನು ಮುದ್ದಹನುಮೇಗೌಡ ಅಂತ ಒಬ್ಬ ಸಭ್ಯ ಸಂಭಾವಿತ ಒಬ್ಬ ಕ ಅಭ್ಯರ್ಥಿ ಇಲ್ಲಿ ನಿಂತಿದ್ದಾನೆ. ನಿಜವಾಗ್ಲೂ ಕೂಡ ಅವರು ಮಾಡಿರೋಂಥ ಕೆಲಸಗಳಾಗಲಿ, ಅವರು ಹೋದ ಕಳೆದ ಚುನಾವಣೆಯಲ್ಲಿ ಅವರು ಗೆದ್ದು ಅವ್ರು ಮಾಡಿರೋಂಥ ಕೆಲಸಗಳು ನಿಜವಾಗ್ಲೂ ಇಲ್ಲಿ ಶಾಶ್ವತವಾಗಿ ಇಲ್ಲಿ ನಮ್ಗೆ ಎಲ್ಲರಿಗೂ ಎದ್ದು ಕಾಣ್ತವೆ. ಬಡವ್ರ ಪರವಾಗಿ ಒಬ್ಬೇ ಒಬ್ಬ ಶಾಸಕ ಇವತ್ತು ಒಬ್ಬೇ ಒಬ್ಬ ಪಾರ್ಲಿಮೆಂಟ್ ಸದಸ್ಯ ಬಡವ್ರ ಪರವಾಗಿ ಧ್ವನಿ ಎತ್ತಿದ್ದು, ಮತ್ತೆ ಅವರು ಬಡವ್ರ ಪರವಾಗಿ ಮಾತಾಡಿದ್ದು ಅಂತಂದರೆ ಇಡೀ ಲೋಕಸಭೆಯಲ್ಲಿ ಮುದ್ದಹನುಮೇಗೌಡ ಅಂತ ಕೂಡ ಇವು ಈ ಈ ಒಂದು ಸಂದರ್ಭದಲ್ಲಿ ಪ್ರಶಂಸೆ ಮಾಡೋದಕ್ಕೆ ಇಷ್ಟಪಡ್ತೀನಿ. ಹಾಗಾಗಿ ಏನು ಅವರು ಮಾಡಿರೋ ಕೆಲಸಗಳು, ಮತ್ತೆ ನಮ್ಮ ರಾಜಣ್ಣ ಸಾಹೇಬರು ಏನು ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರದಲ್ಲಿ ನಾನು ಚಾಲೆಂಜ್ ಮಾಡ್ತೀನಿ ಇವತ್ತು, ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರದಲ್ಲಿ ಕೂಡ ಅವ್ರು ಮಾಡಿದಷ್ಟು ಕೆಲಸಗಳು ಯಾರು ಮಾಡಲಿಲ್ಲ, ಮಾಡೋಕ್ಕಾಗೋದಿಲ್ಲ. ಇವಾಗ ಕಣ್ಣಿಗೆ ಕಟ್ಟದಂಗಿದೆ. ಇವತ್ತು ನಾವೆಲ್ಲರೂ ನೋಡ್ತಾ ಇದ್ದೀವಿ. ಇವತ್ತು ಏನು ಗೂಂಡಾ ರೌಡಿಗಳು ಅಂತ ಹೇಳಿ ಕೆಲವೊಂದು ಅಷ್ಟು ಜನ ಒಬ್ಬ ನಿಮ್ಗೆ ಮಾನ ಮರ್ಯಾದೆ ನಾಚಿಕೆ ಏನಾರು ಇದೇನ್ರಿ ಕುಮಾರಸ್ವಾಮಿ, ನಿಮ್ಗೇನಾರು ಇದೆಯಾ? ಒಬ್ಬ ಶೆಡ್ಯೂಲ್ ಕ್ಯಾಸ್ಟ್ನ ಕ್ಯಾಸ್ಟ್ನ ಎಮ್ ಎಲ್ ಎನ ಅದು ಅಭಿವೃದ್ಧಿ ಅಧಿಕಾರನ ನೀವು ಗೂಂಡಾ ರೌಡಿಗಳಂತ ಮಾತಾಡ್ತಿರಲ್ಲ, ರಾಜೇಂದ್ರ ಪರವಾಗಿ ಅವ್ರ ಗುಣ ಅವ್ರ ವ್ಯಕ್ತಿತ್ವ ನಿಮಗೆ ಗೊತ್ತಿದೇನ್ರಿ? ಅವ್ರು ಯಾವ ಥರ ಅವರು ಒಂದು ಒಬ್ಬ ಸಣ್ಣ ಮಗು ಥರ ಅವ್ರೆಲ್ಲರೂ ಕೂಡ ಒಬ್ಬ ಎಮ್ ಎಲ್ ಸಿ ಆಗಿದ್ರು ಕೂಡ ನಾ ತಾನು M L A M L C ಅಂತ ಯಾರು ಎಲ್ಲರೂ ಆ ಪದನೂ ಕೂಡ ಬಳಸ್ದೇನೆ ಬಳಸೋಕ್ಕೆ ಆ ಬಳಸ್ದಿದ್ದ ಅಂತ ಸಂದರ್ಭ ಇಟ್ಕೊಂಡು ಅವರು ನಿಜವಾಗ್ಲೂ ಕೋವಿಡ್ ಸಂದರ್ಭದಲ್ಲಿ ಎಷ್ಟು ರೈತರಿಗಾಗಲಿ, ಎಷ್ಟು ಕೋವಿಡ್ದಲ್ಲಿ ನಲುಗಿದಂಥ ಒಬ್ಬ ವ್ಯಕ್ತಿಗಳಿಗೆ ಮನೆಗಳಿಗೆ ಭೇಟಿ ಅಂತ ಆಗೋದು, ಹಣ ಸಹಾಯ ಮಾಡೋಂಥದ್ದು, ನಿಜವಾಗ್ಲೂ ಕೂಡ ಅವರು ಸ್ವಂತ ಖರ್ಚಿನಲ್ಲಿ ಒಂದು ಊಟ ಹಾಕುವಂಥದ್ದು, ಗೋಶಾಲೆಗಳಿಗೆ ಹೋಗೋದು, ಮೇವು ಕೊಟ್ಟಂಥ ಸಂದರ್ಭದಲ್ಲಿ ಎಷ್ಟು ಅವರು ವಿನಯವಾಗಿ ಎಷ್ಟು ಸಹಕಾರದಿಂದ ಪಾಪ ಕಷ್ಟಪಟ್ಟು ಈ ರಾತ್ರಿ ಇಡೀ ಈ ಈ ತಾಲೂಕನ್ನ ಕೆಲಸ ಮಾಡಿಕೊಂಡು ಅವ್ರು ಹೋಗ್ತಾ ಇರೋಂಥ ಜನಗಳನ್ನ ನೀವು ರೌಡಿಗಳು ಗೂಂಡಗಳು ಅಂತ ಹೇಳ್ತಿರಲ್ಲ, ನಿಜವಾದ ರೌಡಿಗಳು ಗುಂಡುಗಳು ನೀವು. ಇವತ್ತು ಏನು ಮುಸ್ಲಿಂ ಬ ಮುಸ್ಲಿಂ ಬಂಧುಗಳನ್ನ ತಾವು ಹೇಳ್ತಿದ್ರಿ, ತಾವು ಜೆ ಡಿ ಎಸ್ ಪಕ್ಷ ಇದ್ದಾಗ ನಾನು ಮುಂದಿನ ಬ ಮುಂದಿನ ಜನದಲ್ಲಿ ಹುಟ್ಟಿದ್ರೆ ನಾನು ಒಬ್ಬ ಮುಸ್ಲಿಂ ಆಗಿ ಹುಟ್ಟಬೇಕು ಅಂತ ಹೇಳ್ತಿರಲ್ಲ, ಇವಾಗ ಹೋಗಿ ಬಿ ಜೆ ಪಿ ಜೊತೆ ಸೇರ್ಕೊಂಡ್ರೆ ನಿಮ್ಮ ಮಾನ ಮರ್ಯಾದೆ ಏನೇನು ಇದೇನ್ರಿ?
ನಿಮ್ಗೆ ನಿಜವಾಗ್ಲೂ ಖಂಡಿತವಾಗ್ಲೂ ಮಾನ ಮರ್ಯಾದೆ ಇದ್ರೆ ಶೆಡ್ಯೂಲ್ ಕ್ಯಾಸ್ಟ್ಗಳ ಓಟ್ ಹಾಕಿಸ್ಕೊಂಡು ಇವತ್ತು ನೀವು ಗೆದ್ದು ಬಂದಂಥ ಒಂದು ಸಂದರ್ಭದಲ್ಲಿ ನೀವು ಮುಖ್ಯಮಂತ್ರಿ ಆಗಿದ್ದು ಅದೇ ಒಂದು ಸಂದರ್ಭ, ನೀವು ನಿಮ್ಮ ತಂದೆ ಪ್ರಧಾನಿ ಪ್ರಧಾನಿ ಆಗಿದ್ದು ಕೂಡ ಅದೇ ಸಂದರ್ಭ ಸಂದರ್ಭ ಬಾಬಾ ಸಾಹೇಬ್ ಅಂಬೇಡ್ಕರ್ ಏನು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಿಜವಾಗ್ಲೂ ಕೂಡ ಸಂವಿಧಾನ ಕೊಟ್ಟರು, ಆ ಸಂವಿಧಾನ ಅಡಿಯಲ್ಲಿ ನೀವು ನಿಜವಾಗ್ಲೂ ನೀವು ಆಯ್ಕೆ ಆಗಿ ಇವತ್ತು ಆ ಸ್ಥಾನಗಳನ್ನು, ಉನ್ನತ ಸ್ಥಾನಗಳನ್ನು ಅಲಂಕರಿಸ ಅಲಂಕರಿಸಿ ಬಂದಿದ್ದೀರಾ ನೀವು. ನೀವು ನಿಜವಾಗ್ಲೂ ಕೂಡ ಅದನ್ನು ಇವತ್ತು ನಾವು ನೆನೆಸ್ಕೊಂಡ್ರೆ ನಿಮ್ಮಂಥವ್ರಿಗೆ ಓಟ್ ಕೊಡಬಾರ್ದು ಅನ್ನೋದು ಕೂಡ ನಮ್ಮ ಒಂದು ನೋವಿನ ಸಂಗಾತಿ ಇದು. ನೀವು ಏನು ರೌಡಿಗಳು ಗುಂಡಗಳ, ನೀವು ಹೇಮಾವತಿ ನೀರನ್ನು ನಾನು ತೊಂಬತ್ತೈದು ತೊಂಬತ್ತಾರನೇ ಇಸ್ವಿಯಲ್ಲಿ ನಾನು ಮಧುಗಿರಿ ಕಾಲೇಜಲ್ಲಿ ಓದ್ತಿರುವ ಸಂದರ್ಭದಲ್ಲಿ ತಾವು ಮುಖ್ಯಮಂತ್ರಿ ಆಗಿದ್ರಿ ದೇವೇಗೌಡರು ತಾತ ಸಾಹೇಬ್ರೆ, ತಮ್ಮ ಕಡೆ ತಮ್ಮ ಮೇಲೆ ನಮ್ಗೆ ವಿಶ್ವ ಅಪಾರವಾದಂಥ ಪ್ರೀತಿ ವಿಶ್ವಾಸ ಗೌರವ ಇದೆ. ಬಟ್ ಆದರೆ ಈ ಥರ ಹೇಳಿಕೆಗಳಿಂದ ಈ ಥರ ನೀವೇನೂ ಮಾಡ್ದೇನೆ ಒಬ್ಬರನ್ನ ಶೆಡ್ಯೂಲ್ ಕ್ಯಾಸ್ಟ್ ಎಮ್ ಎಲ್ ಎರ್ನ ನೀವು ರೌಡಿಗಳು ಗೂಂಡಗಳು ಅಂತ ಹೇಳೋದು ನಿಜವಾಗ್ಲೂ ಕೂಡ ನಿಮ್ಗೆ ಶೋಭೆ ತರುವಂಥದ್ದಲ್ಲ. ಹಾಗಾಗಿ ಏನ್ ನೀವು ಹೇಮಾವತಿ ನೀರು ಯಾವತ್ತೋ ನಮ್ಮ ಕೆರೆಗಳಿಗೆ ಹರಿಸ್ಬೋದಾಗಿತ್ತು ನೀವು ಮನಸ್ಸು ಮಾಡಿದ್ರೆ, ಯಾಕೆ ಹರಿಸ್ಲಿಲ್ಲ? ನಿಮ್ಮ ರೇವಣ್ಣ ತಗೊಂಡು ಪಂಚ ಬಿಚ್ಚಾಕಿ ಅಲ್ಲಿ ಯಾರು ಹೇಮಾವತಿ ನೀರು ಬಿಡ್ಬೇಕಂತ ಹೋಗಿದ ತಕ್ಷಣ ಅಲ್ಲಿ ಅಡ್ಡ ಹಾಕೋದು, ಗಲಾಟೆಗಳು ಮಾಡೋದು, ಆ ಗೂಂಡಾಜಾಮು ರೌಡಿಜಾಮು ಮಾಡಿ ನಮ್ಮ ತುಮಕೂರು ಡಿಸ್ಟಿಕ್ಗೆ, ನಮ್ಮ ಮಧುಗಿರಿ ತಾಲೂಕಿಗೆ ಮೋಸ ಮಾಡಿರೋಂಥ ಜನಗಳು ನೀವು. ಆದ್ರಿಂದ ನೀವು ಯಾವ ಮುಖ ಇಟ್ಕೊಂಡು ಇಲ್ಲಿ ಓಟನ್ನು ಕೇಳ್ತೀರಾ ಅನ್ನೋದು ಕೂಡ ನಮ್ಮ ಪ್ರಶ್ನೆ ಆಗಿದೆ. ಹಾಗಾಗಿ ಬರುವಂಥ ಚುನಾವಣೆ ಏನಿದೆ, ಆ ಚುನಾವಣೆಯಲ್ಲಿ ಎಸ್ ಪಿ ಮುದ್ದಹನುಮೇಗೌಡರು ಸುಮಾರು ಒಂದೂವರೆ ಲಕ್ಷದಿಂದ ಒಂದು ಮುಕ್ಕಾಲು ಲಕ್ಷ ಲೀಡಲ್ಲಿ ಗೆಲ್ತಾರೆ, ಗೆದ್ದೇ ಗೆಲ್ತಾರೆ ಅನ್ನೋದು ನಮ್ಮ ಒಂದು ಭರವಸೆ. ಹಾಗಾಗಿ ಈ ಏನು ಇವತ್ತು ಚುನಾವಣೆ ಇದೆ ಇನ್ನು ನಾಲ್ಕು ದಿವಸ ಇದೆ ಅಷ್ಟೇ, ಹಾಗಾಗಿ ಗೆದ್ದೇ ಗೆಲ್ತಾರೆ ಅಂತ ನಾನು ಈ ಸಂದರ್ಭದಲ್ಲಿ ವಿಶ್ವಾಸದಿಂದ ಹೇಳಕ್ಕೆ ಇಷ್ಟಪಡ್ತೀನಿ.